ಹಾಯ್, ಎಲ್ಲರಿಗೂ ನಮಸ್ತೆ. ಹೊಸದಾಗಿ ನೇಮಕಾತಿಯಾಗಿದೆ, ಯಾವುದು ಏನು ಎತ್ತ ಅಂತ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತೀರಾ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದು ಯಾವುದೇ ರೀತಿ ಫೇಕ್ ಆಗಿರಲ್ಲ. ನಾನು ಆವಾಗಲೇ ಹಿಂದೆ ಒಂದು ನೇಮಕಾತಿ ಧರ್ಮಾದಾಯ ದತ್ತಿಗಳ ಇದ್ರ ಮೇಲೆ ನೇಮಕಾತಿದು ವಿಡಿಯೋ ಮಾಡಾಕಿದ್ದೀನಿ. ಅದು ಇದು ನಾವು ಯಾವುದೇ ವಿಡಿಯೋ ಮಾಡಿದ್ರು ಒರಿಜಿನಲ್ ಆಗಿ, ಒರಿಜಿನಲ್ ನೇಮಕಾತಿ ಆಗಿರೋದನ್ನು ಅಧಿಸೂಚನೆ ಸಮೇತ ಅಪ್ಲೋಡ್ ಮಾಡಿರ್ತೀನಿ. ನೋಡಿ, ಇಷ್ಟ ಆದವ್ರಿಗೆ, ಜಾಬ್ ಅವಶ್ಯಕತೆ ಇರೋರಿಗೆ ಪ್ಲೀಸ್ ಶೇರ್ ಮಾಡಿ. ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ನೇಮಕಾತಿಯಾಗಿದೆ. ಅಪ್ರೆಂಟಿಸ್ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಆಹ್ವಾನವಾಗಿದೆ. ಮಿತದಲ್ಲಿ ಅಪ್ರೆಂಟಿಸ್ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಗ್ರಾಜುಯೇಟ್ ಅಪ್ರೆಂಟಿಸ್, ಡಿಪ್ಲೊಮಾ ಅಪ್ರೆಂಟಿಸ್ ಮತ್ತು ಐಟಿಐ ಅಪ್ರೆಂಟಿಸ್ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಆಯಾ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಡಿಪ್ಲೊಮೊ, ಇಂಜಿನಿಯರಿಂಗ್, ಐಟಿಐ ವಿದ್ಯಾರ್ಹತೆ ಹೊಂದಿರಬೇಕು. ಆಸಕ್ತ ಅರ್ಹ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ ಪ್ರವೇಶಿಸಿ ದಿನಾಂಕ 30 ಜೂನ್ 2025ರ ಒಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ವೆಬ್ಸೈಟ್ https:/cochinshipyard.in ಭೇಟಿ ನೀಡಿರಿ. ಸೂಚನೆ ಅಂದರೆ ಇದು ಅಪ್ರೆಂಟಿಸ್ ನೇಮಕಾತಿಯು ಕಾಯಂ ನೇಮಕಾತಿಯಾಗಿರುವುದಿಲ್ಲ. ಅಪ್ರೆಂಟಿಸ್ ನೇಮಕಾತಿಯು ಒಂದು ವರ್ಷದ ತರಬೇತಿಯಾಗಿದ್ದು, ತರಬೇತಿ ಮುಗಿಯುವವರೆಗೆ ಸಂಭಾವನೆ ನೀಡಲಾಗುವುದು. ಇದು ಟ್ರೈನಿಂಗ್ ಅಂತ ಒಂದು ವರ್ಷದ ತನಕ ಇರುತ್ತೆ. ಆ ಟ್ರೈನಿಂಗಲ್ಲಿ ಪಾಸಾದವರೆಗೂ ಒಂದು ವರ್ಷದ ಫುಲ್ ನೀವೇನು ಟ್ರೈನಿಂಗ್ ಇರುತ್ತೆ, ಆ ಟ್ರೈನಿಂಗ್ ಪೂರ್ತಿದು ಆ ಮಂತ್ ಸ್ಯಾಲ್ರಿ ಥರ ಬರುತ್ತೆ. ಅಂದರೆ ಸಂಭಾವನೆ ಇಷ್ಟಕ್ಕೆ ಅಂತ ಫಿಕ್ಸ್ ಮಾಡಿರ್ತಾರೆ, ಅಲ್ಲಿ ಅಷ್ಟು ಸಂಬಳ ಬರುತ್ತೆ. ಉಡುಪಿ ಸೈಡು, ಮಂಗಳೂರು ಸೈಡು, ಆ ಕಡೆ ಸೈಡು ಜಾಬ್ ಬೇಕಿರೋರು, ಆ ಸೈಡು ಲೊಕೇಶನ್ ಇಷ್ಟಪಡೋರು, ಈ ರೀತಿಯ ಜಾಬು ಓಕೆ ಅನ್ನೋರಿದ್ದರೆ, ಅವ್ರಿಗೆ ಅವಶ್ಯಕತೆ ಇರೋರಿಗೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಥವರಿಗೆ ತಲುಪೋ ತನಕ ಶೇರ್ ಮಾಡಿ. ಯಾವುದೇ ರೀತಿ ಫೇಕ್ ಇದಾಗಿರಲ್ಲ. ಆದ್ದರಿಂದ ಏನು ಅಧಿಸೂಚನೆ ಹೊರಡಿಸಿದ್ದಾರೆ, ಆ ಪೂರ್ತಿ 10 ಪೇಜಸ್ ಅಧಿಸೂಚನೆ ನಾನು ಲಾಸ್ಟಿಗೆ ಇದಕ್ಕೆ ಅಟ್ಯಾಚ್ ಮಾಡಿರ್ತೀನಿ. ಯಾಕಂದರೆ ಅಧಿಸೂಚನೆ ನೋಡಿಕೊಂಡು ಏನಾದರೂ ಅಪ್ಲೈ ಮಾಡಿಸ್ತೀವಿ ಆನ್ಲೈನಲ್ಲಿ ಅಂದರೆ ಅಪ್ಲೈ ಮಾಡಿಸಿ. ಜಾಬು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಶಿಪ್ ಯಾರ್ಡು ಆ ಥರ ಜಾಬು ಏನು ಎತ್ತ ಅಂತ ನೀವು ಆನ್ಲೈನಲ್ಲಿ ಕಾಲ್ ಹಾಕ್ಸಕ್ಕೆ ಹೋಗ್ತಿರಲ್ಲ, ಎಲ್ಲ ನೋಡಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for.